ನಮಸ್ಕಾರ ಡಾಕ್ಟ್ರೇ, ಇದೇನ್ ಮಾಡ್ತಾ ಇದ್ದೀರಾ?
ನಮಸ್ತೆ.
ಸಂಡೇ ಇವತ್ತು ಹಾಲಿಡೇ ಅಲ್ವಾ?
ಸಂಡೇ ಹಾಲಿಡೇ ಆಗಿತ್ತು, ಆದ್ರೆ ಬೆಳಗ್ಗೆ 5 ಗಂಟೆಗೆ ಎದ್ದು ಪೇಷಂಟ್ ಎಲ್ಲ ನೋಡಿ ಮುಗಿಸಿ, ಮಳೆಗಾಲ ಶುರುವಾಗಿದೆಯಲ್ಲ, ಸಿಕ್ಕಾಪಟ್ಟೆ ಮಳೆಗಾಲ ಶುರುವಾಗಿದೆ. ಮಳೆಗಾಲಕ್ಕೆ ಅಂತಾನೆ ಒಂದು ತೈಲ ಪ್ರಿಪ್ರೇಷನ್ಗೆ ಬಂದಿದ್ದೇನೆ ಈಗ ನಾನು. ವಿಶೇಷವಾಗಿ ಒಂದು ವಾತಹರ ಅಭ್ಯಂಗ ತೈಲವನ್ನ ಮಾಡ್ತಾ ಇದ್ದೇನೆ.
ಓ, ಈ ಮಳೆಗಾಲದ ತಯಾರಿನ ಹಾಗಿದ್ರೆ?
ಹೌದು ಹೌದು, ಮಳೆಗಾಲ ಬಂತಲ್ಲ ಅದಕ್ಕಾಗಿ.
ಪ್ರತಿಯೊಂದು ಋತುವಿಗನುಸಾರವಾಗಿ ಔಷಧಿ ದ್ರವ್ಯಗಳು ಬದಲಾವಣೆ ಆಗೇ ಆಗ್ಬೇಕಲ್ವಾ?
ಹೌದು ಹೌದು, ಅದಕ್ಕಾಗಿ ಈಗ ಮಳೆಗಾಲ ಶುರುವಾಗಿರೋದ್ರಿಂದ, ವಾತ ಸಮಸ್ಯೆಗಳು ಹೆಚ್ಚಿಗೆ ಇರೋದ್ರಿಂದ, ಚಳಿ ಎಲ್ಲ ಹೆಚ್ಚಿಗೆ ಉಂಟಲ್ಲ, ಈಗ ಮಳೆ ಸಿಕ್ಕಾಪಟ್ಟೆ ಉಂಟು. ಅದಕ್ಕಾಗಿ ಎಲ್ಲ ಔಷಧಿಗಳನ್ನ ಒಟ್ಟು ಮಾಡ್ಕೊಂಡಿದ್ದೀನಿ. ಒಂದ್ಸಲ ಎಲ್ಲ OPD ನೋಡಿ ಮುಗಿಸಿ ಬಂದು ಒಂದು ತೈಲ ಪ್ರಿಪ್ರೇಷನ್ ಮಾಡಿಕ್ ಹೋಗ್ಬಿಡುವ ಅಂತ ಒಂದು 20 ಲೀಟರ್ ಮಾಡ್ತಾ ಇದ್ದೀವಿ. ಇದು ಖಾಲಿ ಆದ್ಮೇಲೆ ಮತ್ತೆ ಮಾಡಬೇಕು. ತುಂಬ ಪೇಷಂಟ್ಸ್ ಇದಾರಲ್ಲ ಈಗ ಮಳೆಗಾಲ ಆಗಿರೋದ್ರಿಂದ.
ಏನಿದು ವಾತಹರ ಅಭ್ಯಂಗ ತೈಲ, ಇದರ ಒಂದು ಪ್ರಾಮುಖ್ಯತೆಯನ್ನ ಹೇಳ್ಬೋದಾ? ಯಾರ್ಯಾರು ಇದನ್ನ ಬಳಕೆ ಮಾಡ್ಬೋದು?
ವಾತಹರ ಅಭ್ಯಂಗ ತೈಲ ಅಂತಂದ್ರೆ ಯಾರ್ಯಾರಿಗೆ ವಾತ ಸಂಬಂಧಿ ಸಮಸ್ಯೆ ಇರತ್ತೋ, ವಾತ ಸಂಬಂಧಿ ಅಂತಂದ್ರೆ ಕಾಲು ನೋವು, ಗಂಟು ನೋವು, ಬೆನ್ನು ನೋವು, ಇಂಥ ಸಮಸ್ಯೆ ಎಲ್ಲ ಇರುತ್ತಲ್ಲ, ಇವುಗಳ ಪರಿಹಾರಕ್ಕಾಗಿ ಅಭ್ಯಂಗ ತೈಲ. ಆಯುರ್ವೇದದಲ್ಲಿ ಹೇಳಿದಾರಲ್ಲ, ಅಭ್ಯಂಗಂ ಆಚರೇತ್ ನಿತ್ಯಂ ಅಂತ ಹೇಳಿದ್ದಾರೆ. ಅಭ್ಯಂಗವನ್ನ ನಿತ್ಯ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಅಭ್ಯಂಗಂ ಆಚರೇತ್ ನಿತ್ಯಂ, ಒಂದು ಮುಹೂರ್ತ ಕಾಲಗಳವರೆಗೆ ಚೆನ್ನಾಗಿ ಅಭ್ಯಂಗವನ್ನ ಮಾಡಿಕೊಂಡು ನಂತರ ಒಂದು ತಾಸಾದ್ರೂ ಬಿಟ್ಟು ಸ್ನಾನ ಮಾಡ್ಲಿಕ್ಕೆ ಅಡ್ಡಿಲ್ಲ ಅವರು. ಈಗ ನೋಡಿ, ಬಿಸಿಲು ಬೇರೆ ಇರುವುದಿಲ್ಲ ಮಳೆಗಾಲ ಅಂತಂದ್ರೆ, ಸನ್ಬಾತ್ ಮಾಡ್ಲಿಕ್ಕೂ ಕಷ್ಟ. ಹೀಗೆ ನಾವು ಕಟ್ಟಿಗೆ ಒಲೆ ಆಗ್ಬಿಟ್ರೆ ಒಳ್ಳೆ ಶೀತ ಕಾಸದು ಅಂತ ಹೇಳ್ತಾರಲ್ಲ, ಎಲ್ಲ ಕಾಲಿಗೆ ಕೈಗೆ ಎಲ್ಲ ನಾವ್ ಹಿಂಗೆ ಶಾಖ ಕೊಟ್ಬಿಟ್ರೆ ಅಭ್ಯಂಗ ಮಾಡ್ಕೊಂಡು ಒಳ್ಳೆ ರಿಸಲ್ಟ್ ಬರ್ತದೆ. ಹಳೆ ಕಾಲದಲ್ಲೆಲ್ಲ ಹೀಗೆ ಮಾಡ್ತಿದ್ರು, ಹೌದಾ? ಬತ್ಲೆ ಒಲೆ ಬೆಂಕಿ ಹೊಟ್ಕೊಂಡು, ಅಡುಗೆ ಮನೆಗೆ ಬೆಂಕಿ ಹೊಟ್ಕೊಂಡು ಆ ಒಂದು ಶೀತ ಕಾಸದು ಅಂತ ಮಾಡ್ತಿದ್ರು. ಸೊ ಈಗ ನಾವು ಮತ್ತೆ ಹಾಗೆ ಮಾಡ್ಬೇಕಾಗಿದೆ.
ಈಗ ಸಿಟಿಯಲ್ಲಿ ಇರುವವರು ಅಥವಾ ಈ ರೀತಿಯಾಗಿ ಒಲೆ ಇಲ್ಲದಿದ್ದವ್ರು ಏನ್ ಮಾಡಬಹುದು?
ಸಿಟಿಯಲ್ಲಿ ಇರುವವರಿಗೆ ಸ್ವಲ್ಪ ಕಷ್ಟನೇ. ಅವರು ಈಗ ಏನು ಕುಕ್ಕರ್ ಇರುತ್ತಲ್ಲ, ಕುಕ್ಕರಿಂದ ನಾವು ನಾಡಿ ಸ್ವೇದ ಅಂತ ಹೇಳ್ತೇವೆ, ಅದರಿಂದ ಮಾಡ್ಕೊಳ್ಬಹುದು. ಒಂದು ಅಲ್ಟರ್ನೇಟಿವ್ ಆಗಿ ಮಾಡ್ಕೊಳ್ಬಹುದು. ನಾಡಿ ಸ್ವೇದ ಅಂತ ಹೇಳ್ತೇವೆ. ಕುಕ್ಕರ್ ಸೀಟಿ ತೆಗೆದು ಅದಕ್ಕೊಂದು ಪೈಪ್ ಹಾಕ್ಕೊಂಡು ಒಳಗಡೆಗೆ ಗಿಡಗಳನ್ನೆಲ್ಲ ಹಾಕಿ ಹೀಟ್ ಮಾಡಿದ್ರೆ ಸ್ಟೀಮ್ ಬರುತ್ತೆ. ಅದನ್ನ ಜಸ್ಟ್ ಒಂದು ಉದ್ದ ಪೈಪ್ ಇಟ್ಕೊಳ್ಳಿ, ತುಂಬ ಗಿಡ್ಡ ಪೈಪ್ ಇಡಬೇಡಿ, ಸುಡು ಚಾನ್ಸಸ್ ಇರುತ್ತೆ. ಉದ್ದ ಪೈಪ್ ಇಟ್ಕೊಂಡು ಆ ಪೈಪ್ ತುದಿಗೆ ಒಂದು ಬಟ್ಟೆ ಕಟ್ಕೊಂಡು ಅದನ್ನ ಹಿಡ್ಕೊಂಡ್ರೆ ಎಲ್ಲಿ ನೋವಿದೆಲ್ಲವ ಒಂದ್ 2 ಫೂಟ್ ದೂರದಿಂದ ಹಿಡಿದ್ರೆ ಸುಮಾರು ನೋವು ಕಡಿಮೆ ಆಗುತ್ತೆ. ಇವೆಲ್ಲ ಅಭ್ಯಂಗ ಮಾಡಿಕೊಂಡು ನಂತರ ಅದನ್ನ ಕೊಡ್ಬೇಕು, ಸ್ಟೀಮನ್ನು ಕೊಡ್ಬೇಕು. ಈ ಟೈಪ್ ಸಿಡಿಲಿದ್ರು ಮಾಡ್ಕೋಬೋದಲ್ಲ, ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೊಂಡ್ರೆ ಆಯ್ತು.
ಇದು ಕೂಡ ಸಾಧ್ಯ ಇಲ್ಲದಿದ್ದವರು ಕೇವಲ ಬಿಸಿ ನೀರು ಸ್ನಾನವನ್ನು ಮಾಡ್ಬೋದಾ?
ಮಾಡ್ಬೋದು, ಮಾಡ್ಬೋದು.
ಉಷ್ಣ ಜಲ ಸ್ನಾನ.
ಹೌದು. ಇನ್ನೊಂದು ಹೇಳಿದ್ದಾರೆ ಗುರುಪ್ರಾವರಣ ಅಂತ, ಕಂಬಳಿ ಹೊದ್ಕೊಂಡು ಕುತ್ಕೊಳ್ಳೋದು.
ಓಹೋ.
ಈಗ ಚೆನ್ನಾಗಿ ಎಣ್ಣೆಯನ್ನು ಹಚ್ಕೊಂಡು
ಹ್ಮ್.
ಕಂಬಳಿ ಇರತ್ತಲ್ಲ, ಸರಿ ಕಂಬಳಿಯನ್ನು ಹೊದ್ಕೊಂಡು ಕುತ್ಕೊಂಡ್ಬಿಟ್ರೆ ಆಯ್ತು, ಫುಲ್ ಸೆಟ್ ಆಗತ್ತೆ, ಇಡೀ ಮೈಗೆ ಹೊದ್ಕೊಂಡ್ಬಿಟ್ರೆ ಆಯ್ತು.
ಹಾ ಹಾ.
ಗುರುಪ್ರಾವರಣ ಅಂತ ಹೇಳಿದ್ದಾರೆ ಆಚಾರ್ಯಚರಕರು, ಹಾಗೂ ಕೂಡ ಮಾಡ್ಬೋದು.
ಓಹೋ. ಓ, ಇದು ಅದ್ಭುತವಾದದ್ದು ಹಾಗೂ ಸರಳವಾದಂತ ಉಪಾಯ.
ಅದು ಕಂಬಳಿಗೂ ಕೂಡ ನೋವು ಕಡಿಮೆ ಮಾಡುವಂತ ಗುಣ ಇದೆ.
ವಾತಹರ, ಹೌದು, ಕಂಬಳಿಯಲ್ಲಿ ಕೂಡ ವಾತಹರ ಗುಣ ಇರುವಂತ.
ಹೌದು ಹೌದು, ಆ ಟೈಪ್ ಕೂಡ ಗುರುಪ್ರಾವರಣವನ್ನು ಕೂಡ ಮಾಡ್ಬೋದು. ಅದನ್ನು ಮಾಡ್ಕೊಂಡು ನಂತರ ಅದನ್ನ ಬಿಸಿನೀರು ಸ್ನಾನ ಮಾಡೋದು ತುಂಬಾ ಒಳ್ಳೇದು.
ಅದ್ಭುತ ಅದ್ಭುತ. ಹಾಗಿದ್ದಾಗ ಈ ಒಂದು ವಾತಹರ ತೈಲವನ್ನ ನೋವಿದ್ದವರಂತೂ ಖಂಡಿತ ಬಳಸಬಹುದು. ಇನ್ನು ನೋವಿಲ್ಲದೆ ಇದ್ದವರು ಕೂಡ ಈ ಋತುವಿನಲ್ಲಿ ಇದರ ಬಳಕೆ ಮಾಡಬಹುದಾ?
ಹೌದು, ಈಗ ನಾವು ಋತುವನುಸಾರವಾಗಿ ಹೇಳೇ ಮಾಡ್ತಾ ಇರುವಂತದ್ದು ಇದನ್ನ. ಈಗ ಬರೀ ನೋವಿದ್ದವರು ಅಂತಲ್ಲ, ಇದು ನಮ್ಮ ದೇಹದ ಇಡೀ ಬಾಡಿಯನ್ನು ಸ್ಟ್ರೆಂತ್ ಮಾಡುತ್ತೆ, ಜಾಯಿಂಟ್ಸ್ ಅನ್ನು ಸ್ಟ್ರೆಂತ್ ಮಾಡುತ್ತೆ, ಮಸಲ್ಸ್ ಅನ್ನ ಬಿಲ್ಡ್ ಮಾಡುತ್ತೆ. ಸೊ ಆರಾಮಿದ್ದವರು ಕೂಡ ಯೂಸ್ ಮಾಡ್ಬೋದು, ತೊಂದರೆ ಇದ್ದವರು ಕೂಡ ಯೂಸ್ ಮಾಡ್ಬೋದು. ತೈಲ ಹೇಳುವಂಥದ್ದು ನಮ್ಮ ದೇಹಕ್ಕೆ ತುಂಬಾ ಬೇಕಾಗಿದೆ. ನಮ್ಮ ದೇಹದ ಪ್ರತಿ ಒಂದು ಕಣಗಳು, ನಮ್ಮ ಚರ್ಮದ ಕಣಗಳು ಲೈಪೋಸಿಷನ್ ಮೇಡಪ್ ಆಗಿರೋದು, ಫ್ಯಾಟ್ಗಳ ಅವಶ್ಯಕತೆ ಇದೆ ನಮ್ಮ ಬಾಡಿಗೆ. ಇಂಟರ್ನಲಿ ಹಾಗೂ ಎಕ್ಸ್ಟರ್ನಲಿ ಎರಡೂ ಕೂಡ ನಮ್ಮ ಬಾಡಿಗೆ ಫ್ಯಾಟ್ ಬೇಕು.
ಹಾಗಿದ್ರೆ ಬೇರೆ ಈಗ ನನ್ನಲ್ಲಿ ಬೇರೆ ತೈಲಗಳಿದ್ದಿರ್ಬೋದು, ಬೇರೆ ಅಂಗಡಿಯಿಂದ ಸಿಕ್ಕಿದ್ದಂಥದ್ದು ಇರ್ಬೋದು, ಆ ತೈಲಕ್ಕೂ ಹಾಗೂ ಇಲ್ಲಿ ನೀವು ತಯಾರಿಸುವ ತೈಲಕ್ಕೂ ಇರುವ ವಿಶೇಷತೆಯನ್ನು ತಿಳಿಸ್ಬೋದಾ?
ಹೌದು, ಈಗಂತೂ ನಿಮ್ಗೆ ತುಂಬಾ ತೈಲಗಳು ಮಾರ್ಕೆಟಲ್ಲಿ ಸಿಗತ್ತೆ. ಕಂಪನಿಗಳು ಒಂದೇ ಎರಡೇ, ನೂರಾರು ಕಂಪನಿಗಳಿವೆ ನಿಮ್ಗೆ ತೈಲಕ್ಕೆ. ಸೊ ತೈಲಗಳು ಬೇಕಾದ್ರೆ ಸಿಗತ್ತೆ. ನಾವಿಲ್ಲಿ ಮಾಡುವಂತಹದ್ದು ನಮ್ದಿಲ್ಲಿ ಎಣ್ಣೆ ಗಾಣ ಇದೆ, ನೀವಿಲ್ಲಿ ನೋಡ್ಬೋದು. ನಮ್ದು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮಷಿನ್ ಇದೆ, ಕಟ್ಟಿಗೆ ಗಾಣ ಅಂತ ಹೇಳ್ತೇವೆ ನಾವು. ನಮ್ದೇ ಕಟ್ಟಿಗೆ ಗಾಣ ಇದೆ, ವುಡನ್ ಗಾಣ ಅಂತ ಹೇಳ್ತೀವಲ್ಲ, ಆ ಒಂದು ವುಡನ್ ಗಾಣ ಇದೆ. ಆ ವುಡನ್ ಗಾಣ ಹಾಕಿ ನಾವು ಎಣ್ಣೆಯನ್ನು ತಕೊಳ್ತೇವೆ. ನಾವಿಲ್ಲಿ ಎಳ್ಳೆಣ್ಣೆಯನ್ನ ಮಾಡ್ತೇವೆ, ತೆಂಗಿನ ಎಣ್ಣೆಯನ್ನ ಮಾಡ್ತೇವೆ, ಸೂರ್ಯಕಾಂತಿ ಎಣ್ಣೆ ಮಾಡ್ತೇವೆ. ನಾವು ಅಭ್ಯಂಗಕ್ಕೆ ಅಂತ ಯೂಸ್ ಮಾಡೋದು ಸಾಮಾನ್ಯವಾಗಿ ಎಳ್ಳೆಣ್ಣೆ ಅಥವಾ ತೆಂಗಿನ ಎಣ್ಣೆಯಲ್ಲಿ ಮಾಡ್ತೇವೆ.
ಹಾಗಾಗಿ ಈ ಒಂದು ವಿಶೇಷತೆ ಏನಂತಂದ್ರೆ ಇದು ಗಾಣದ ಎಣ್ಣೆಯಿಂದ ಮಾಡಿದ್ದು.
ಹೌದು ಹೌದು. ಮತ್ತೆ ನಾವಿಲ್ಲಿ ಟ್ರೆಡಿಷನ್ ಆಗಿ ಈಗ ನಾವು ಪರಂಪರೆಯಿಂದ ಹೇಗೆ ಮಾಡ್ಕೊಂಡ್ ಬರ್ತಾ ಇದ್ದೀವೋ ಅದೇ ರೀತಿ ಮಾಡ್ಕೊಂಡ್ ಬಂದಿರುವಂತಹದ್ದು. ನೋಡಿ, ನಾವಿಲ್ಲಿ ಹಳೆ ಕಾಲದವ್ರಂಗೆಯ ಬೆಂಕಿ ಒಟ್ಟು ಕೆಳಗಡೆ ಒಲೆ ಇಟ್ಕೊಂಡು ಕಟ್ಟಿಗೆಯನ್ನು ಹಾಕಿ, ದೊಡ್ಡ ಬೆಂಕಿನೂ ಕೂಡ ಆಗ್ಬಾರ್ದಲ್ವಾ, ದೊಡ್ಡ ಬೆಂಕಿ ಆಗ್ಬಿಟ್ರೆ ಔಷಧಿ ಗುಣಗಳು ಲಾಸ್ ಆಗತ್ತೆ. ಅದಕ್ಕಾಗಿ ಸಣ್ಣ ಬೆಂಕಿಯಲ್ಲೇ ಮಾಡ್ತಾ ಇರುವಂತಹದ್ದು.
ತೈಲ ಪಾಕ ಬರ್ಬೇಕಲ್ವ, ಅದಕ್ಕೆ ತೈಲ ಪಾಕ ಬಂದ್ಮೇಲೆ ಇದು ಸಿದ್ಧವಾಗತ್ತೆ ಅದು.
ಹಾಗೆ ಈ ತೈಲ ಪಾಕ ಅನ್ನುವಂಥ ಒಂದು ವಿಷಯಕ್ಕೆ ಬಂದಾಗ ಇಲ್ಲಿ ತೈಲದಲ್ಲೇ ಯಾಕೆ ಅಥವಾ ಮಳೆಗಾಲದಲ್ಲಿ ಈ ತೈಲವನ್ನೇ ಯಾಕೆ ಹಾಕ್ಬೇಕು? ಈ ಔಷಧಿ ಸಸ್ಯಗಳನ್ನ ಹಾಗೆ ಕೂಡ ನಾವು ತಿನ್ಬಹುದಲ್ಲ. ಇಲ್ಲಿ ಅಂದ್ರೆ ಆಯಿಲ್ ಅಲ್ಲಿ ಅಥವಾ ಫ್ಯಾಟ್ ಸೊಲ್ಯೂಬಲ್ ಇರುವಂತಹ ಔಷಧಿಯ ಗುಣಗಳನ್ನ ಈ ರೀತಿಯಾಗಿ ಮಾಡುವುದರ ಒಂದು ಇಂಪಾರ್ಟೆನ್ಸ್ ಅನ್ನ ತಿಳಿಸ್ಬೋದಾ?
ತೈಲಂ ವಾತಹರಣಂ ಶ್ರೇಷ್ಠ ಅಂತ ಹೇಳ್ತಾರೆ. ಅದ ವಾತ ಸಮಸ್ಯೆ ಇರೋದ್ರಿಂದ ನಮ್ಗೆ ವಾತ ಶಮನ ಆಗ್ಬೇಕಾಗಿದೆ, ಅದಕ್ಕಾಗಿ ತೈಲ ಶ್ರೇಷ್ಠ ಅಂತ. ಈಗ ತುಪ್ಪ ಹೆಂಗ ಅಂತಂದ್ರೆ ಪಿತ್ತಕ್ಕೆ ಬೆಸ್ಟ್ ಅಂತ. ಸೊ ಕೆಲವೊಂದು ನಾವು ಘೃತವನ್ನು ಕೂಡ ಮಾಡ್ತೇವೆ, ಪಿತ್ತಹರ ಘೃತ ಅಂತ ಮಾಡ್ತೇವೆ. ಘೃತ ಇಲ್ಲಿ ವಾತಹರ ಘೃತನೂ ಮಾಡ್ತೇವೆ, ಪಿತ್ತಹರ ಘೃತನೂ ಮಾಡ್ತೇವೆ. ಯಾವಾಗ ಅನುಬಂಧ ಇರುತ್ತೋ, ಎರಡು ಸೇರ್ಕೊಂಡಿರುತ್ತೋ, ಕೆಲವೊಬ್ಬರಿಗೆ ಪಿತ್ತನೂ ಇರುತ್ತೆ ವಾತನೂ ಇರುತ್ತೆ, ಎರಡು ಸಮಸ್ಯೆ ಇದ್ದಾಗ ನಾವು ಪಿತ್ತಹರ ಘೃತವನ್ನ ಓರಲ್ಲಿ ಕೊಡ್ತೇವೆ ಅಥವಾ ವಾತಹರ ಘೃತವನ್ನು ಓರಲ್ಲಿ ಕೊಡ್ತೇವೆ. ಹಚ್ಕೊಳ್ಳಿಕ್ಕೆ ವಾತಹರ ತೈಲವನ್ನ ಕೊಡ್ತೇವೆ.
ಓಕೆ.
ಹೀಗೆ ಮಾಡಿದಾಗ ಒಳ್ಳೆ ರಿಸಲ್ಟ್ ಕೊಡ್ಲಿಕ್ಕೆ ಸಾಧ್ಯ ಉಂಟು. ನಾವು ಕೆಲವೊಬ್ಬರಿಗೆ ಪಿತ್ತಹರ ಘೃತವನ್ನ ಊಟದ ಜೊತೆಗೆ ಅಡ್ವೈಸ್ ಮಾಡ್ತೇವೆ. ಫಸ್ಟ್ ಊಟ ಮಾಡ್ಬೇಕಿದ್ರೆ ಒಂದ್ ಸ್ವಲ್ಪ ಅನ್ನಕ್ಕೆ 2 ಚಮಚ ಪಿತ್ತ ಶಮನ ಘೃತ ಹಾಕೊಂಡು ಊಟ ಮಾಡಿ ಅಂತ ಹೇಳ್ತೇವೆ. ಅದು ಕೂಡ ಒಳ್ಳೆ ರಿಸಲ್ಟ್ ಇದೆ. ಎಸಿಡಿಟಿ ಇದ್ದವರಿಗೆ, ಡೈಜೆಷನ್, ಮೆಟಬಾಲಿಸಮ್ ಪ್ರಾಬ್ಲಮ್ ಇದೆ, ತುಂಬಾ ಹೆಲ್ಪ್ ಆಗುತ್ತೆ.
ಹಾಗಿದ್ರೆ ಈಗಾಗ್ಲೇ ಎಲ್ಲೋ ಬೇರೆ ಕಡೆ ಔಷಧಿ ತೆಗೆದುಕೊಳ್ತಾ ಇರುವವರು ಅಥವಾ ಇಲ್ಲ ನಾನ್ ಬೇರೆ ಎಲ್ಲ ಆರಾಮಿದ್ದೀನಿ, ಸ್ವಲ್ಪ ಪಿತ್ತ ಪಿತ್ತ ನನಗೆ ಅಷ್ಟೇ, ಇನ್ನೇನು ಸಮಸ್ಯೆ ಇಲ್ಲ ಅಂತ ಅನ್ನುವರು ನಿಮ್ಮ ಆಫೀಸಿಗೆ ಕರೆ ಮಾಡಿ ಪಿತ್ತ ಶಮನ ಘೃತವನ್ನ ಊಟದಲ್ಲಿ ಬಳಕೆ ಮಾಡಬಹುದಾ?
ಹೌದು, ಖಂಡಿತ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಾವು ತುಪ್ಪವನ್ನಂತೂ ಹೇಗೆ ಉಪಯೋಗಿಸ್ತೇವೆ ಅಂತಂದ್ರೆ, ನಮ್ಮ ಪರಂಪರೆಯಲ್ಲಿ ಹಳೆಗಾಲ ದೊನ್ನೆಯಲ್ಲಿ ತುಪ್ಪ ಕುಡಿತಿದ್ರಪ್ಪ ಅಂದ್ರೆ ಅಷ್ಟು ತುಪ್ಪವನ್ನು ಉಪಯೋಗಿಸ್ತಿದ್ರು. ನಾವು ಇದು ಮೆಡಿಕೇಟೆಡ್ ಆಗಿ ಮಾಡಿದ್ದೀವಿ. ಅದಕ್ಕೆ ಪಿತ್ತ ಶಮನ ಆಗುವಂತ ಗಿಡಗಳನ್ನು ಹಾಕಿ ಮಾಡಿರೋದ್ರಿಂದ ಆ ಒಂದು ಹೀಟ್, ಅಸಿಡಿಟಿ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ, ಜೀರ್ಣಶಕ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ, ಅಗ್ನಿ ದೀಪನ ಆಗುತ್ತೆ. ಹೀಗೆ ಅವರ ಎಷ್ಟೋ ಸಮಸ್ಯೆಗಳು ಖಂಡಿತ ಪರಿಹಾರವಾಗುತ್ತೆ. ಇದನ್ನ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು, ಏನೂ ಸಮಸ್ಯೆ ಇಲ್ಲ. ನೀವು ಹೇಗೆ ಮನೆಯಲ್ಲಿ ಹಾಲು, ಮಜ್ಜಿಗೆ, ತುಪ್ಪವನ್ನು ಉಪಯೋಗಿಸ್ತೀರೋ ಹಾಗೆ ಕೂಡ ಯೂಸ್ ಮಾಡ್ಬೋದು. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ.
ಇದಕ್ಕೆ ಬಣ್ಣಕ್ಕಾಗಿ ಅಥವಾ ಪರಿಮಳಕ್ಕಾಗಿ ಅಥವಾ ಲಾಂಗ್ ಲಾಸ್ಟಿಂಗ್ ಇರ್ಬೇಕು ಅನ್ನೋದಕ್ಕಾಗಿ ನೀವೇನಾದ್ರೂ ಆಡ್ ಮಾಡ್ತೀರಾ?
ಏನೂ ಹಾಕೋದಿಲ್ಲ ಅದಕ್ಕೆ, ಔಷಧಿ ಗಿಡಗಳಷ್ಟೇ. ಬಲ ಮೂಲ, ಏರಂಡ ಮೂಲ, ನಂತರ ದಶಮೂಲವನ್ನು ಹಾಕಿದ್ದೇವೆ, ಅದಕ್ಕೆ ಉಶೀರವನ್ನು ಹಾಕಿದ್ದೇವೆ. ಸ್ವಲ್ಪ ಮಟ್ಟಿಗೆ ಒಳ್ಳೆ ಸುಗಂಧ ಬರಬೇಕು ಅಂತ ಸ್ವಲ್ಪ ಮಟ್ಟಿಗೆ ಲೆಮನ್ ಗ್ರಾಸ್ ಅನ್ನ ಹಾಕಿದ್ದೇವೆ.
ಓಹೋ, ಅದಕ್ಕಾಗಿ ಇಷ್ಟು ಸುಂದರವಾದ ಒಂದು ಸುವಾಸನೆ ಬರ್ತಾ ಇರುವಂತ
ಹೌದು, ಸ್ವಲ್ಪ ಮಟ್ಟಿಗೆ ಅರಿಶಿಣವನ್ನು ಹಾಕಿದ್ದೇವೆ, ಹಳದಿ ಅರಿಶಿನ ನಾವು ಪುಡಿ ಹಾಕೋದಿಲ್ಲ, ಅರಿಶಿನ ಕೊಂಬನ್ನ ತಾಜಾ ಕಿತ್ತಿ ಅದನ್ನ ಜಪ್ಪಿ ಹಾಕಿರುವಂಥದ್ದು.
ಅನ್ನ. ಓಹೋ, ಅಂದ್ಮೇಲೆ ನನ್ನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದೇನಂತಂದ್ರೆ, ಈ ನಿಮ್ಮಲ್ಲಿ ಮಾಡಿರುವಂತಹ ವಾತಹರ ಅಭ್ಯಂಗ ತೈಲ ಕೇವಲ ಅಭ್ಯಂಗಕ್ಕಷ್ಟೇ ಅಲ್ಲದೆ ಇದು ಹೊಟ್ಟೆಗೆ ಹೋದ್ರೂ ತೊಂದರೆ ಇಲ್ಲ ಆಗಿತ್ತು.
ಏನು ಸಮಸ್ಯೆ ಇಲ್ಲ, ಏನು ಸಮಸ್ಯೆ ಇಲ್ಲ.
ಯಾಕಂದ್ರೆ ಗಾಣದ ಎಣ್ಣೆ, ಬಹುಶಃ ನಾನು ಇಲ್ಲಿಯ ತನಕ ನೋಡಿರೋ ಹಾಗೆ ಎಲ್ಲಿ ಕೂಡ ಗಾಣದ ಎಣ್ಣೆಯಲ್ಲಿ ಅಭ್ಯಂಗ, ಒಂದು ಅಡಿಗೆ ಮಾಡ್ಲಿಕ್ಕೆ 2 ಸ್ಪೂನ್ ಗಾಣದ ಎಣ್ಣೆ ಹಾಕ್ಲಿಕ್ಕೆ ಜನ ಅಯ್ಯೋ ಕಾಸ್ಟ್ಲಿ ಅಂತ ಅನ್ಕೋತಿರ್ತಾರೆ.
ಹೌದು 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 ಹೌದು. ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇದು.
ಅಂಥದ್ರಲ್ಲಿ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇಂದ ಅಭ್ಯಂಗ ತೈಲ, ಅದರ ಜೊತೆಯಲ್ಲಿ ನೀವು ಹೇಳುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಕೂಡ ಔಷಧೀಯ ಗುಣಮಟ್ಟವನ್ನ ಹೊಂದಿರುವಂತಹ ನೈಸರ್ಗಿಕವಾದ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಇದು ಎಡಿಬಲ್ ಕೂಡ ಹೌದು.
ಹೌದು
ಸೊ ನೀವು ಮನೆಯಲ್ಲಿ ಹಾಗಾದ್ರೆ ಮಕ್ಕಳಿದ್ದವರು ಕೂಡ ಇದನ್ನ ಹಚ್ಚಬಹುದಾ?
ಹೌದು, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಹಚ್ಕೊಳ್ಬೋದು. ಹೊಟ್ಟೆಗೆ ಹೋದ್ರೆ ಏನು ಸಮಸ್ಯೆ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಮಕ್ಕಳಿಗೆ ಅಭ್ಯಂಗ ಮಾಡಿದಾಗ ಅವ್ರೇನಾದ್ರೂ ನೆಕ್ಕಿಕೊಂಡ್ರೆ ಅಥವಾ ಅವರ ಹೊಟ್ಟೆಗೆ ಅದು ಹೋದ್ರೆ,
ಹೌದು, ನಾವು ಇಲ್ಲಿ ಮಾಡುವಂತ ಎಲ್ಲಾ ತೈಲಗಳನ್ನು ಕೂಡ ಓರಲಿ ಯೂಸ್ ಮಾಡ್ಬೋದು. ಈಗ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಹೇರ್ ಆಯಿಲ್, ಅದು ಕೂಡ ನಾವು ಕೋಲ್ಡ್ ಪ್ರೆಸ್ ಆಯಿಲ್ ಅಲ್ಲೇ ಮಾಡ್ತಾ ಇರುವಂತಹದ್ದು. ಅದು ಅಕಸ್ಮಾತ್ ಹೊಟ್ಟೆಗೆ ಹೋದ್ರೆ ಏನು ಸಮಸ್ಯೆ ಆಗೋದಿಲ್ಲ. ತೆಂಗಿನ ಎಣ್ಣೆ ಕುಡಿದ್ರೆ ಏನಾಗತ್ತೋ ಹಾಗೆ, ಬೇರೆ ಏನು ಸೈಡ್ ಎಫೆಕ್ಟ್ ಏನೂ ಇರುವುದಿಲ್ಲ.
ಹಾಗಿದ್ರೆ ನಾವು ಇದಕ್ಕೆ ಈ ತೆರೆ ಮೇಲೆ ಬರ್ತಾ ಇರುವಂತಹ ನಂಬರಿಗೆ ಕರೆ ಮಾಡಿ ಈ ತೈಲವನ್ನ, ವಾತಹರ ತೈಲವನ್ನ, ವಾತಹರ ಅಭ್ಯಂಗ ತೈಲವನ್ನ ತರಿಸ್ಕೊಳ್ಬೋದಾ?
ಈಗ ಇದ್ದಷ್ಟನ್ನ ಕೊಡ್ಬೋದು. ಇದರಲ್ಲಿ ಒಂದು ಅರ್ಧ ನಮ್ಮ ಇಲ್ಲಿ ಪೇಷಂಟಿಗೆ ಬೇಕು, ಮತ್ತೊಂದು ಅರ್ಧ ಉಳಿತದೆ, ಒಂದು 10 ಲೀಟರ್ ಉಳಿಬೋದೇನೋ, ಅದಷ್ಟನ್ನ ಕೊಡ್ಬೋದು. ಕಡೆ ಮತ್ತೆ ಮಾಡ್ಬೇಕು, ಮತ್ತೆ ಖಾಲಿ ಆದ್ರೆ ಮತ್ತೆ ರೆಡಿ ಮಾಡ್ಬೇಕು.
ಆಮೇಲೆ ಅಭ್ಯಂಗದ ಬಗ್ಗೆ ಹೇಳಿದಾಗ ನೆನಪಾಯ್ತು, ಅಭ್ಯಂಗ ಮಾಚರೇತ್ ನಿತ್ಯಂ ಸ ಜರ ಶ್ರಮ ವಾತಃ ದೃಷ್ಟಿ ಪ್ರಸಾದ ಪುಷ್ಟ್ಯಾಯುಹು ಸ್ವಪ್ನ ಸುತ್ವಕ್ಷ ಜಾಡ್ಯಕೃತ್ ಅಂತ ಹೇಳ್ತಾರೆ.
ಹೌದು ಹೌದು ಹೌದು, 100% ಹೌದು,
ಅಂದ ಹಾಗೆ ಇದರಿಂದ ಅಭ್ಯಂಗ ಮಾಡೋದ್ರಿಂದ ಕಣ್ಣಿನ ದೃಷ್ಟಿಯು ಚೆನ್ನಾಗಾಗತ್ತಾ?
ಹೆಲ್ಪ್ ಆಗುತ್ತೆ. ಹೌದು, ಶಕ್ತಿ ಸಿಗತ್ತೆ, ಎನರ್ಜಿ ಸಿಗತ್ತೆ, ರಿಲ್ಯಾಕ್ಸೇಷನ್ ಸಿಗತ್ತೆ, ಒಳ್ಳೆ ನಿದ್ದೆ ಬರುತ್ತೆ, ಎನರ್ಜಿ ಹೆಚ್ಚಾಗತ್ತೆ.
ಹಾಗಿದ್ರೆ ಈ ವಾತಹರ ಅಭ್ಯಂಗ ತೈಲವನ್ನ ನಿದ್ದೆ ಸರಿಯಾಗಿ ಬಾರದೇ ಇರುವವರು, ಸ್ಟ್ರೆಸ್ ಅಲ್ಲಿ ಇರುವವರು, ದೇಹದಲ್ಲಿ ವೀಕ್ನೆಸ್ ಇರುವವರು, ಹಾಗೆ ಕಣ್ಣಿನ ಸಮಸ್ಯೆಯಿಂದ ಬಳಲ್ತಾ ಇರುವವರು, ಮಕ್ಕಳಿಂದ ಹಿಡಿದು ಮುದುಕರ ತನಕ ಮಧ್ಯ ವಯಸ್ಕರು ಎಲ್ಲರೂ ಬಳಕೆ ಮಾಡ್ಬೋದು.
ಉಪಯೋಗಿಸ್ಬೋದು. ಹೌದು
ಅದು ವಿಶೇಷವಾಗಿ ಮಳೆಗಾಲದಲ್ಲಿ ಬಳಕೆ ಮಾಡಲೇಬೇಕಾದಂತಹ ತೈಲಗಳಲ್ಲಿ ಇದು ಒಂದು.
ಹೌದು, ಖಂಡಿತ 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 ಮಾಡಲೇಬೇಕು.
ತುಂಬಾ ಧನ್ಯವಾದಗಳು ಡಾಕ್ಟರ್. ಅದು ಲೈವ್ ಅಲ್ಲಿ ನಮ್ಗೆ ಈ ಒಂದು ಮೆಡಿಸಿನ್ ಪ್ರಿಪ್ರೇಷನ್ ಅನ್ನ ನೀವು ಕಾಣಿಸಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯ.
ಹೌದು, ನಾವಿಲ್ಲಿ ಯಾವತ್ತೂ ಟ್ರೆಡಿಷನಲ್ಲೇ ಮಾಡುವಂಥದ್ದು ಎಲ್ಲದನ್ನು ಕೂಡ, ಯಾವುದೇ ಒಂದನ್ನ ಆರ್ಟಿಫಿಷಿಯಲ್ ಯಾವುದನ್ನು ಮಾಡೋದಿಲ್ಲ. ನ್ಯಾಚುರಲ್ ಆಗಿ ಬೆಂಕಿ ಬಟ್ಟು ಇವತ್ತೇ ಬೆಳಗ್ಗೆ ಗಿಡಗಳನ್ನ ಕಿತ್ತು ಅದನ್ನ ಅರೆದು ರೆಡಿ ಮಾಡಿ ಮಾಡ್ತಾ ಇರುವಂಥದ್ದು ಫ್ರೆಶ್ ಆಗಿ. ಇದು ಕೂಡ ಹೆಚ್ಚು ದಿವಸ ಇರೋದಿಲ್ಲ, ಒಂದು 3-4 ಡೇಸಲ್ಲಿ ಖಾಲಿ ಆಗತ್ತೆ. ತಿರ್ಗಾ ಮತ್ತೆ ಮಾಡ್ತಾ ಇರ್ತೇವೆ.
ಹಾಗೆ ಈ ಎಣ್ಣೆ ಬಗ್ಗೆ ಇನ್ನೊಂದು ವಿಶೇಷತೆಯನ್ನ ನಾನು ಕೇಳಲ್ಪಟ್ಟಿದ್ದೆ. ತುಂಬಾ ಡ್ರೈ ಸ್ಕಿನ್ ಇರೋರಲ್ಲಿ ಈ ತೈಲವನ್ನ ನೀವು ಮಾಯಿಶ್ಚರೈಸರ್ ತರ ಯೂಸ್ ಮಾಡ್ಲಿಕ್ಕೂ ಕೊಡ್ತೀರಂತೆ, ಹೌದಾ?
ಹೌದು ಹೌದು ಹೌದು, ಉಪಯೋಗಿಸ್ಬೋದು.
ಸ್ನಾನದ ನಂತರದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅದನ್ನ ಕೈಗೆ ಹಚ್ಚಿದ್ರೆ ಕಂಪ್ಲೀಟ್ ಅಬ್ಸಾರ್ಬ್ ಆಗತ್ತೆ ಅಂತ ನೀವೇನೋ ತೋರಿಸಿದ್ರಂತೆ, ಈಗೊಮ್ಮೆ ತೋರಿಸ್ಬೋದಾ ಕೈಗೆ?
ಹೌದು ಹೌದು ಹೌದು. ನಾವು ಏನ್ ಮಾಡ್ತೇವೆ ಅಂತಂದ್ರೆ, ಈಗ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಈಗ ಅವರ ಪ್ರಕೃತಿಗೆ ಅನುಸಾರವಾಗಿ ನಾವು ಮಾಡ್ಕೊಳ್ತೇವೆ, ಆಯ್ತಾ? ಅವರ ಪ್ರಕೃತಿಗೆ ಅನುಸಾರವಾಗಿ ನಾವು ಇಲ್ಲಿ ಮಾಡುವಂಥದ್ದು. ಈಗ ತುಂಬಾ ಡ್ರೈ ಸ್ಕಿನ್ ಇದೆ ಹೇಳಾದ್ರೆ ನಾವು ಕೋಕಂ ಬಟರ್ ಅನ್ನ ಮಾಡ್ತೇವೆ, ಮುರುಗಲ್ ತುಪ್ಪ ಅಂತ ಹೇಳ್ತೇವೆ. ಮುರುಗಲ್ ಎಣ್ಣೆ, ಕೋಕಮಿನ್ ಆಯಿಲ್ ಬರುತ್ತೆ, ತುಪ್ಪ ಟೈಪ್ ಬರುತ್ತೆ, ಅದನ್ನು ಕೂಡ ನಾವು ಯೂಸ್ ಮಾಡ್ತೇವೆ. ಅವಾಗ ಏನ್ ಮಾಡ್ತೇವೆ ಅಂತ ಅವ್ರಿಗೆ ಹೇಳ್ತೇವೆ ಪೇಷಂಟಿಗೆ, ಮುರುಗಲ್ ತುಪ್ಪವನ್ನು ಸಪ್ರೇಟ್ ಕೊಡ್ತೇವೆ, ತೈಲನ ಸಪ್ರೇಟ್ ಕೊಡ್ತೇವೆ. ಸೊ ಇದನ್ನು ಸಪ್ರೇಟ್ ಕರಗಿಸ್ಕೊಳ್ಳಿಕ್ಕೆ ಹೇಳ್ತೇವೆ ಮುರುಗಲ್ ತುಪ್ಪವನ್ನ. ಇದು ಎರಡು ಮಿಕ್ಸ್ ಮಾಡಿ ಹಚ್ಚಲಿಕ್ಕೆ ಹೇಳ್ತೇವೆ. ವಂಡರ್ಫುಲ್ ರಿಸಲ್ಟ್ ಬರುತ್ತೆ. ತುಂಬಾ ಡ್ರೈ ಸ್ಕಿನ್ ಅಂದ್ರೆ ಹಾಗೆ ಮಾಡ್ಬೋದು, ಚೆನ್ನಾಗಿ ರಿಸಲ್ಟ್ ಬರ್ತದೆ.
ಈಗ ನೋಡಿ, ಇಷ್ಟೇ ಇಷ್ಟು ತೈಲ ಎಷ್ಟು ತಗೊಂಡಿದ್ದೀರಾ. ಮತ್ತೆ ಈ ತೈಲದ ಒಂದು ಸ್ಪ್ರೆಡ್ಡಿಂಗ್ ನೇಚರ್ ನೋಡಿ, ಎಷ್ಟು ಕಡಿಮೆ ತೈಲ ಎಷ್ಟೊಂದು ದೊಡ್ಡ ಜಾಗಕ್ಕೆ ಸಾಕಾಗತ್ತೆ ಅಂತ.
ಹೌದು ಹೌದು, ತುಂಬಾ ಬೇಗ ಅಬ್ಸಾರ್ಪ್ಷನ್ ಆಗುತ್ತೆ ಅದು. ಒಂದು 5-10 ಮಿನಿಟ್ ಬಿಟ್ಬಿಟ್ರೆ ಅಬ್ಸರ್ವ್ ಆಗ್ಬಿಡುತ್ತೆ ಬಾಡಿ, ಅಬ್ಸರ್ವ್ ಮಾಡ್ಕೊಳ್ಳುತ್ತೆ,
ಹೌದು, ಇಲ್ಲಿ ಇದನ್ನ ನೋಡೋ ಪ್ರಕಾರದಲ್ಲಿ ನೋಡಿ, ಈ ಕೈ ಈಗ ಇಲ್ಲೇನಿದೆ, ಇದಕ್ಕೆ ನಾನು ಜಸ್ಟ್ ಇಷ್ಟೇ ಇಷ್ಟು ಒಂದು ತುದಿಗೆ ಹೌದೋ ಅಲ್ಲೋ ಅನ್ನೋ ಹಾಗೆ ಇಲ್ಲಿ ನೋಡಿ ಎಣ್ಣೆ ತಾಗಿದೆ. ಈಗ ಈ ತೈಲವನ್ನ ಇದರ ಮೇಲೆ ಹಾಕಿದಾಗ ನೋಡಿ, ಜಸ್ಟ್ ಅಷ್ಟು ತೈಲದಲ್ಲಿ ಇಷ್ಟು ದೊಡ್ಡ ಏರಿಯಾ ಕವರ್ ಆಗ್ತಾ ಇದೆ. ಅಂದ್ರೆ ಏರಿಯಾ ಡಿಸ್ಟ್ರಿಬ್ಯೂಷನ್ ಏನಿದೆ, ಕವರೇಜ್ ಏನಿದೆ ಔಷಧಿ ದ್ರವ್ಯದ್ದು ಎಷ್ಟು ದೊಡ್ಡ ಜಾಗಕ್ಕಿದೆ ನೋಡಿ. ನಿಮ್ಮದೇ ಎದುರು ಈಗ ಕೆಲವೇ ಕೆಲವು ಸೆಕೆಂಡ್ಸ್ಗಳು, 8ರಿಂದ 10 ಸೆಕೆಂಡ್ಗಳಲ್ಲಿ ಈ ತೈಲ ಅನ್ನುವಂಥದ್ದು ಅಬ್ಸಾರ್ಬ್ ಆಗಿದೆ.
ತುಂಬಾ ಬೇಗ ಅಬ್ಸರ್ವ್ ಆಗುತ್ತೆ.
ಇಲ್ಲಿ ಯಾವುದೇ ಜಿಡ್ಡಿನ ಅಂಶ ಇಲ್ಲ, ಯಾವುದೇ ರೀತಿಯಲ್ಲಿ.
ಯಾವುದೇ ಈ ಕೆಲವೊಬ್ರು ಹೇಳ್ತಾರೆ ಅಂಟಂಟಾಗತ್ತೆ ಅಂತ, ಯಾವುದೇ ಅಂಟು ಸ್ಟಿಕ್ಕಿನೆಸ್ ಇರೋದಿಲ್ಲ ಅದಕ್ಕೆ, ಯಾವುದೇ ಅಂಟಿಲ್ಲ. ಕೆಲವೊಬ್ರು ಹೇಳ್ತಾರೆ ತುಂಬಾ ಅಂಟಂಟಿರುತ್ತೆ ಎಣ್ಣೆ ಜಡ್ಡು ಅಂತ ಹೇಳ್ತಾರೆ.
ಮತ್ತೆ ಈವನ್ ಆ ಒಂದು ಸ್ಕಿನ್ನಿಗೆ ಬಂದ ಶೈನಿಂಗ್ ಅನ್ನ ನೀವು ನೋಡ್ಬೋದು.
ಹೌದು
ಇದನ್ನ ಅಪ್ಲೈ ಮಾಡಿದ್ಮೇಲೆ ಇಲ್ಲಿ ಎಣ್ಣೆ ಹಚ್ಚದೇ ಇರುವ ಜಾಗಕ್ಕೂ ಹಚ್ಚಿದ ಎಣ್ಣೆ ಜಾಗಕ್ಕೂ ಎಷ್ಟು ಚಂದವಾದಂತಹ ಒಂದು.
ಹೌದು ಹೌದು. ಆಕ್ಚುಲಿ ಬೆಸ್ಟ್ ಏನು ಗೊತ್ತುಂಟಾ, ಬೆಳಗ್ಗೆ ಎಣ್ಣೆ ಹಚ್ಚಿಟ್ಕೊಂಡ್ಬಿಟ್ರೆ ಒಂದ್ 2-3 ತಾಸು ಬಿಟ್ಟು ನೀವು ಸ್ನಾನ ಮಾಡಿದ್ರು ಪ್ರಾಬ್ಲಮ್ ಇಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಎಣ್ಣೆ ಹಚ್ಚಿ ಸರಿ ಕೈ ಕಾಲುಗಳಿಗೆ ತಿಕ್ಕೊಂಡ್ಬಿಟ್ರೆ 2-3 ತಾಸಿಗೆ ಫುಲ್ ಬಾಡಿ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿರ್ತದೆ. ಅದು ಬೆಸ್ಟ್, ಹಾಗೆ ಮಾಡ್ಬೋದು.
ತುಂಬಾ ಧನ್ಯವಾದಗಳು ಡಾಕ್ಟರ್.
ಒಳ್ಳೆ ಕಲರ್ ಬರ್ತಾ ಇದೆ.
ಒಳ್ಳೆ ಕಲರು ಚೇಂಜ್ ಆಗ್ತಾ ಇದೆ, ಪರಿಮಳ ಅಂತೂ ಘಮ್ ಅಂತ ಇದೆ. ಯಾವುದೇ ರೀತಿಯ ರಾಸಾಯನಿಕಗಳಿಲ್ಲದೆ, ಆಡೆಡ್ ಕಲರ್ ಇರಲಿ ಅಥವಾ ಸುಗಂಧಕ್ಕೆ ಅಂತ ಕೆಮಿಕಲ್ ಏನನ್ನು ಹಾಕದೆ ವಾತಹರ ಅಭ್ಯಂಗ ತೈಲವನ್ನ.
ಹೌದು, ನಮ್ದು ಹಿಂಗೆ ಚೇಂಜ್ ಆಫ್ ವರ್ಕ್ ನಮ್ಗೆ ರಿಲ್ಯಾಕ್ಸೇಷನ್ ಆಗುತ್ತೆ. ಈಗ ಹೋಗೋದು, OPDಗೆ ಹೋಗೋದು, ಪೇಷಂಟ್ ನೋಡಿದ್ದು, ಇಲ್ಲಿ ಬಂದಿದ್ದು, ಮೆಡಿಸಿನ್ ಪ್ರಿಪೇರ್ ಮಾಡಿದ್ದು, ಮತ್ತೆ ಫೋನ್ ಬರುತ್ತೆ, ಮತ್ತೆ OPDಗೆ ಹೋಗೋದು, IPD duty, patient rounds ಮಾಡೋದು, ಗಾರ್ಡನಿಗೆ ಹೋಗೋದು, ಗಿಡಗಳನ್ನ ನೆಡೋದಿದೆ, ಮಳೆ ಫುಲ್ ಬರ್ತಾ ಇದೆ, ಗಾರ್ಡನಿಗೆ ಹೋಗ್ಬೇಕು, ಗಿಡ ನೆಡಬೇಕು, ಗೋಶಾಲೆಗೆ ಹೋಗ್ಬೇಕು, ಹೀಗೆ ಒಂದಲ್ಲ ಒಂದು ಆಕ್ಟಿವಿಟಿ ಇದ್ದೇ ಇರುತ್ತೆ. ಸಂಡೇ ಅಂತಂದ್ರೆ ಮಲ್ಕೊಂಡಿರೋದಿರೋದಿಲ್ಲ, ಕೆಲಸಗಳು ಕಂಟಿನ್ಯೂಸ್ ಇರುತ್ತೆ, ಬಟ್ ಬೇರೆ ಬೇರೆ ಡಿಫ್ರೆಂಟ್ ವರ್ಕ್ಗಳಿರುತ್ತೆ.
ತುಂಬಾ ಧನ್ಯವಾದಗಳು,
ನೀವು ಬರ್ಬೋದು ಸಸ್ಯ ಸಂಜೀವಿನಿಗೆ, ಬಂದು ಇದನ್ನೆಲ್ಲ ನೋಡ್ಬೋದು.
ತುಂಬಾ ಧನ್ಯವಾದಗಳು.
Thank you.